Bigg Boss ಮನೆಯ ಆಟ ನೂರು ದಿನಗಳನ್ನು ಪೂರೈಸಿ ಮುನ್ನುಗ್ತಾ ಇದೆ. ಈಗ ಫಿನಾಲೆ ಟಿಕೆಟ್ಗಾಗಿ ಕಿತ್ತಾಟ ಶುರುವಾಗಿದೆ. ಕ್ಯಾಪ್ಟನ್ ಕಮ್ ಉಸ್ತುವಾರಿಯಾಗಿರುವ ರಜತ್ ಪೇಚಾಟ ನೋಡಿ ತ್ರಿವಿಕ್ರಮ್ ಲೇವಡಿ ಮಾಡಿದ್ದಾರೆ. ರಜತ್ನನ್ನ ಹೀಗೆ ನೋಡೋದಕ್ಕೆ ಮಜಾ ಬರ್ತಿದೆ ಅಂತ ತ್ರಿವಿಕ್ರಮ್ ಹೇಳಿದ್ದಾರೆ. ಕ್ಯಾಪ್ಟನ್ ಆಗಿರುವ ರಜತ್ ಅವರು ಈ ವಾರದ ಬಹುತೇಕ ಟಾಸ್ಕ್ಗಳಿಗೆ ಉಸ್ತುವಾರಿಯಾಗಿದ್ದಾರೆ. ಸೋಲು ಗೆಲುವಿನ ಚಿಂತೆ ಅವರಿಗಿಲ್ಲ. ಕ್ಯಾಪ್ಟನ್ ಆಗಿರೋದ್ರಿಂದ ನಾಮಿನೇಷನ್ ಬಗ್ಗೆ ಭಯ ಕೂಡ ಕಾಡ್ತಿಲ್ಲ. ಆದ್ರೂ ಕೂಡ ಈ ವಾರ ಅವರಿಗೆ ತಲೆನೋವು ಶುರುವಾಗಿದೆ. ಅದಕ್ಕೆ ಕಾರಣ ಆಗಿರೋದು ಇನ್ನುಳಿದ ಸ್ಪರ್ಧಿಗಳ ಜಗಳ. ಈ ವಾರ ಟಿಕೆಟ್ ಟು ಫಿನಾಲೆ ಟಾಸ್ಕ್ ನೀಡಲಾಗಿದೆ. ಇದು ಎಲ್ರಿಗೂ ಬಹಳ ಮುಖ್ಯ ಆಗಿದೆ. ಫಿನಾಲೆ ಟಿಕೆಟ್ ಪಡಿಬೇಕು ಎಂಬ ಭರದಲ್ಲಿ ಎಲ್ಲರೂ ನಿಯಮಗಳನ್ನ ಗಾಳಿಗೆ ತೂರ್ತಾ ಇದ್ದಾರೆ. ಇದರಿಂದ ಕ್ಯಾಪ್ಟನ್ ರಜತ್ಗೆ ತೊಂದರೆ ಉಂಟಾಗ್ತಿದೆ. ಉಸ್ತುವಾರಿಯಾಗಿರುವ ರಜತ್ ಅವರು ಎಲ್ಲರ ತಪ್ಪುಗಳನ್ನ ನೋಡಿ ಹೇಳಬೇಕು. ಆದ್ರೆ ಸ್ಪರ್ಧಿಗಳು ತಾವು ಮಾಡಿದ ತಪ್ಪನ್ನ ಒಪ್ಕೊಳ್ಳೋಕೆ ತಯಾರಿಲ್ಲ. ಟಾಸ್ಕ್ಗಳನ್ನ ಎಷ್ಟೇ ಚೆನ್ನಾಗಿ ನಿಭಾಯಿಸಬಹುದು ಎಂಬುದರ ಕಡೆಗೆ ಗಮನ ನೀಡೋದು ಬಿಟ್ಟು ಬರೀ ಜಗಳದಲ್ಲೇ ಕಾಲ ಕಳೀತಿದ್ದಾರೆ. ಇದು ಹಾಗಲ್ಲ ಹೀಗೆ ಅಂತ ರಜತ್ ಹೇಳೋಕ್ ಬಂದಾಗ ಅವರ ಮಾತನ್ನು ಯಾರೂ ಕೇಳ್ತಿಲ್ಲ. ಈ ಹಿಂದೆ ಚೈತ್ರ ಉಸ್ತುವಾರಿ ಮಾಡಿದಾಗ ರಜತ್ ಅವರು ಸಿಕ್ಕಾಪಟ್ಟೆ ಎಗರಾಡಿದ್ರು. ಟಾಸ್ಕ್ ರದ್ದಾಗುವ ಮಟ್ಟಕ್ಕೆ ಅವರು ಅಗ್ರೆಷನ್ ತೋರಿಸಿದ್ರು. ಈಗ ಸ್ವತಃ ರಜತ್ ಅವರಿಗೆ ಉಸ್ತುವಾರಿ ನಿಭಾಯಿಸುವುದು ಕಷ್ಟ ಆಗ್ತಿದೆ. ರಜತ್ ಅವರನ್ನ ಈ ಸ್ಥಿತಿಯಲ್ಲಿ ನೋಡೋಕೆ ಮಜಾ ಆಗ್ತಿದೆ ಅಂತ ತ್ರಿವಿಕ್ರಮ್ ಅವರು ಲೇವಡಿ ಮಾಡಿದ್ದಾರೆ. ಉಸ್ತುವಾರಿ ಮಾಡೋರು ಸ್ವಲ್ಪ ತಪ್ಪಾಗಿ ನಡ್ಕೊಂಡ್ರು ಇನ್ನುಳಿದವರ ಭವಿಷ್ಯ ಏರುಪೇರಾಗತ್ತೆ. ಹಾಗಾಗಿ ಉಸ್ತುವಾರಿ ಎಂಬುದು ಬಹಳ ಜವಾಬ್ದಾರಿಯುತ ಕೆಲಸ. ರಜತ್ ಸ್ಟ್ರಾಂಗ್ ಸ್ಪರ್ಧೆ ಅನ್ಸ್ಕೊಂಡಿದ್ರು ಕೂಡ ಅವರು ಉಸ್ತುವಾರಿ ಮಾಡುವಾಗ ಸುಸ್ತು ಹೊಡಿತಿದ್ದಾರೆ. ಎಷ್ಟೇ ಕೂಗಾಡಿದ್ರು ಹೇಳಿದ್ರು ಕೂಡ ಅವರ ಮಾತನ್ನ ಇನ್ನುಳಿದ ಸ್ಪರ್ಧಿಗಳು ಕಿವಿ ಮೇಲೆ ಹಾಕೊಳ್ತಾ ಇಲ್ಲ. Digital desk, Public Music.